ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕು ಕೇಂದ್ರದಲ್ಲಿ ಸಾಯಿ ಗ್ರೂಪ್ ವತಿಯಿಂದ ನಿನ್ನೆ ಮಲೆನಾಡ ಹಬ್ಬ ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಬಗೆ ಬಗೆಯ ಅಲಂಕಾರಿಕ ಸಾಮಗ್ರಿಗಳು ವಿವಿಧ ಬಗೆಯ ಖಾದ್ಯಗಳು ಕೃಷಿ ಉಪಕರಣಗಳು ಸೇರಿದಂತೆ ಸುಮಾರು ಐವತ್ತೈದಕ್ಕೂ ಹೆಚ್ಚಿನ ಮಳಿಗೆಗಳಿದ್ದವು ದೂರದರ್ಶನದೊಂದಿಗೆ ಸ್ಥಳೀಯ ಬಸವರಾಜಪ್ಪ ಅಡುಗೆ ಸಾಮಗ್ರಿಗಳಿಂದ ಹಿಡಿದು ದಿನ ಬಳಕೆಯ ಎಲ್ಲ ಅಗತ್ಯ ವಸ್ತುಗಳು ಒಂದೇ ಸೂರಿನಡಿ ದೊರೆಯುವ ಇಂತಹ ಕಾರ್ಯಕ್ರಮದಿಂದ ಹಲವರಿಗೆ ಅನುಕೂಲವಾಗುತ್ತದೆ ಎಂದರು ಇಲ್ಲಿ ನಾನು ಪ್ರತಿಯೊಂದನ್ನು ಕೂಡ ವೀಕ್ಷಣೆ ಮಾಡುವಾಗ ಎಲ್ಲ ಥರದ್ದು ಇದೆ ಊಟ ತಿಂಡಿಗಳು ಉಪ್ಪಿನಕಾಯಿಗಳಿರಬಹುದು ಬಟ್ಟೆಗಳಿರಬಹುದು ದಿನ ಬಳಕೆ ವಸ್ತುಗಳಿರ್ಬೋದು ಅಲಂಕಾರಿಕ ವಸ್ತುಗಳಿರ್ಬೋದು ಹೂವಿನ ಗಿಡಗಳಿರ್ಬೋದು ಹೀಗೆ ತರಾವರಿಯ ಎಲ್ಲ ವಸ್ತುಗಳು ಕೂಡ ಒಂದೇ ಮಳಿಗೆನಲ್ಲಿ ಸಿಗ್ತದೆ ಅಂತಕ್ಕಂಥ ಈಗೇನು ಪೇಟೆಯ ಸಂಸ್ ಪೇಟೆ ಸಂಸ್ಕೃತಿ ಇದೆಯಲ್ಲ ಮಾಲ್ ಸಂಸ್ಕೃತಿ ಆ ಮಾಲ್ ಸಂಸ್ಕೃತಿಗೆ ಹತ್ತಿರವಾಗಿ ಇದನ್ನು ಕೂಡ ಇವರು ಪ್ರಸ್ತುತಪಡಿಸಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾಗಿದೆ ಯಾವ ವಸ್ತೇ ಆಗಲಿ ಪ್ರತಿ ವರ್ಷವೂ ನಾವು ಇಲ್ಲೇ ಬಂದು ತಗೊಳ್ತೀವಿ ನಾವು ಇಲ್ಲದೆ ಇದ್ದರೆ ನಾವು ಬೆಂಗಳೂರು ಮೈಸೂರು ಎಲ್ಲ ಹೋಗಬೇಕಿತ್ತು ಎಲ್ಲರಿಗೂ ಈಗ ನಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅದಕ್ಕೋಸ್ಕರ ನಾವು ಈ ಥರ ಒಂದೊಂದು ಊರಲ್ಲಿ ನಡೆದ್ರೆ ನಾವೆಲ್ಲರೂ ಬಂದು ತಗೊಂಡು ಹೋಗ್ಬೋದು ಪ್ರತಿಯೊಂದು ಯಾವುದೇ ಆಗಲಿ ನಮ್ಮ ಮನೆ ಬಳಕೆಗೆ ವಸ್ತುಗಳು ಅಥವಾ ಡ್ರೆಸ್ಗಳಾಗಿರಲಿ ಪ್ರತಿಯೊಂದು ಇದು ಎಲೆಕ್ಟ್ರಾನಿಕ್ಸ್ ಐಟಮ್ಗಳು ಮತ್ತು ರೂಫಿಂಗ್ ಟೈಲ್ಸ್ಗಳು ಎಲ್ಲದು ನಮಗೊಂದು ಐಡಿಯಾನೂ ಬರುತ್ತೆ ಯಾರೇ ಆಗಲಿ ಮನೆ ಕಟ್ಟೋರಿಗೆಲ್ಲ ಇದೊಂದು ನಾವು ನೋಡ್ಕೊಂಡು ಹೋಗ್ಬಿಟ್ರೆ ನಾವು ಈ ಥರ ಮಾಡ್ಬೋದಪ್ಪ ಓಹ್ ಇಲ್ಲಿತ್ತು ಇಲ್ಲಿತ್ತು ಅಂತ ಹೇಳ್ಕೊಂಡು ಹೇಳ್ಬೋದು ಎಲ್ಲ ರೀತಿಯೂ ಹಾಗಾಗಿ ಇದೊಂದು ಊರಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷಕರವಾದ ವಿಷಯ ಅದರಲ್ಲಿ ಏನೇ ಕೊಪ್ಪದಿಂದ ಅನುಕೂಲ ನರೇಶು ಆಮೇಲೆ ವೀಣಾ ರತ್ನಾಕರ್ ಅಂತ ಹೇಳಿ ಎನ್ಆರ್ಪುರದಿಂದ ನಾನು ಮತ್ತು ಪಾರ್ಥಿ ಚಂದ್ರಶೇಖರ್ ಪಾರ್ಥಿ ಚಂದ್ರೇಗೌಡ ಮತ್ತು ಆಮೇಲೆ ಸೋ ಸೋಫಿಯಾ ಸುರೇಶ್ ಹೇಳಿ ನಾವು ಐದು ಜನ ಒಂದು ಚಿಕ್ಕದಾಗಿ ಒಂದು ಸಾಯಿ ಗ್ರೂಪ್ ಅಂತ ಮಾಡ್ಕೊಂಡು ಹೀಗೆ ಸೇಲ್ಸನ್ನು ಇದು ಮಾಡ್ತಾಯಿದ್ವಿ ಈಗ ನಾವು ಒಂದು ಮಲೆನಾಡು ಸಂತೆ ಅಂದ್ಬಿಟ್ಟು ಇದು ಎನ್ನ ಮಲ್ನಾಡು ಹಬ್ಬ ಅಂತ ಮಾಡ್ತಾ ಇದೀವಿ ಇದು ನಾವು ಎರಡನೇ ಸರಿ ಮಾಡ್ತಾ ಇರೋದು ಕೊಪ್ಪದಲ್ಲಿ ಕಳಿಸರಿ ಇದೇ ಟೈಮಲ್ಲೇ ಮಾಡಿದ್ವಿ ತುಂಬಾ ರೆಸ್ಪಾನ್ಸ್ ಇತ್ತು ಈ ಸರಿ ತುಂಬಾ ದೊಡ್ಡದಾಗಿ ಸುಮಾರು ಒಂದು ಐವತ್ತು ಐವತ್ತೈದು ಸ್ಟಾಲ್ ಬಂದಿದೆ ಎಲ್ಲಾ ತರದ ಸ್ಟಾಲ್ಸು ಇದೆ